ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ Drithi ಅವರು ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಎಸ್ ಹೌದು, Drithi ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Drithi ಅವರು ಸದ್ಯಕ್ಕೆ ಫಾರಿನ್ ಅಲ್ಲಿ ಇದ್ದಾರೆ. ಆಗಾಗ ಫೋಟೋಸ್ ವಿಡಿಯೋಸ್ ಗಳನ್ನು ಕೂಡ ಶೇರ್ ಮಾಡ್ಕೋತಾರೆ. ಅದೇ ರೀತಿ ಇದೀಗ ಒಂದು ಅದ್ಭುತ ಫೋಟೋಸ್ ಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದು ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಖುಷಿಯಾಗಿದ್ದಾರೆ ಅಂತ, ಎಂಜಾಯ್ ಮಾಡ್ತಿದ್ದಾರೆ ಅಂತ. ಫ್ರೆಂಡ್ಸ್ ಜೊತೆ ಆಚೆ ಸುತ್ತಾಡಕ್ಕೆ ಹೋದಂತ ಟೈಮ್ ನಲ್ಲಿ ಅಲ್ಲಿ ಫೋಟೋಸ್ ಅನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. Drithi ಅವರನ್ನ ಹಲವು ದಿನಗಳ ಬಳಿಕ ನೋಡಿದಂತ ಅಭಿಮಾನಿಗಳು ಕೂಡ ಖುಷಿ ಪಟ್ಟಿದ್ದಾರೆ. ಒಂದೊಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸಿದ್ದಾರೆ. ಯಾಕೆಂದ್ರೆ Drithi ಅವರಿಗೆ ಸೇರಿದಂತೆ ವಂದಿತಾ ಅವರಿಗೆ ಕಂಪ್ಲೀಟ್ ಒಂದು ಅಪ್ಪು ಟೀಮ್ಗೆನೆ, ಅಪ್ಪು ಫ್ಯಾಮಿಲಿಗೆನೆ ತುಂಬಾ ಅಭಿಮಾನಿಗಳಿದ್ದಾರೆ. ಅವರ ಬಗ್ಗೆ ತಿಳ್ಕೊಬೇಕು ಅಂತ ವೇಟ್ ಮಾಡ್ತಿರ್ತಾರೆ. ಸದ್ಯಕ್ಕೆ Drithi ಅವರು ತುಂಬಾನೇ ಚೆನ್ನಾಗಿದ್ದಾರೆ, ಫಾರಿನ್ ಅಲ್ಲಿ ಇದ್ದಾರೆ. ಸೊ ಬಹುಶಃ ಅಲ್ಲಿ ಇನ್ನ ವ್ಯಾಸಂಗವನ್ನು ಸಹ ಮಾಡ್ತಾ ಇರ್ಬೋದು. ಚೆನ್ನಾಗಿ ಅದ್ಭುತವಾಗಿಯೂ ಕೂಡ ವ್ಯಾಸಂಗ ಮಾಡ್ತಾ ಇದ್ದಾರೆ. ಮುಂಚೆಯಿಂದಲೂ ಕೂಡ ಅಷ್ಟೇನೆ ಒಳ್ಳೆ ಟಾಪರ್ ಅಂತಾನೆ ಹೇಳ್ಬೋದು. ಅಪ್ಪು ಅವರ ಒಂದು ಆಸೆಯಾಗಿತ್ತು ಫಾರಿನ್ ಅಲ್ಲಿ ಮಗಳು ಓದ್ಬೇಕು. ಅದೇ ರೀತಿ ಒಂದು ಅಪ್ಪನ ಆಸೆಯನ್ನ ಈಡೇರಿಸುವಲ್ಲಿ ಮಗಳು ಕೂಡ ಯಶಸ್ವಿ ಆಗ್ತಿದ್ದಾರೆ. ಸದ್ಯಕ್ಕಂತೂ ಅವರು ಬೆಂಗಳೂರಿಗೆ ಬಂದೇ ಇಲ್ಲ, ತುಂಬಾ ತಿಂಗಳಾಗೋಯ್ತು, ಅವರು ಕಾಣ ಸಿಕ್ಕಿಲ್ಲ. ಅಲ್ಲೇ ಬೆಂಗಳೂರು ಇದ್ರಲ್ಲೇ ಫಾರಿನ್ ಅಲ್ಲಿ ಸಹ ಇದ್ದಾರೆ, ಅಲ್ಲಿ ವ್ಯಾಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಕಡೆ ಒಂದು Drithi ಮೇಡಮ್, ಈ ಕಡೆ ಒಂದು Ashwini Madam ಅವರು ಬಹಳಷ್ಟು ರೀತಿಯಲ್ಲಿ ಮಗಳನ್ನ ಮಿಸ್ ಮಾಡ್ಕೋತಾರೆ. ನಿತ್ಯ ಕಾಲ್ ಮಾಡುವ ಮೂಲಕ ಮಾತನಾಡಿಸ್ತಿರ್ತಾರೆ, ಯೋಗಕ್ಷೇಮ ಕೂಡ ವಿಚಾರಿಸ್ತಾರೆ. Ashwini Madam ಕೂಡ ಈಗ ಸದ್ಯಕ್ಕೆ ಸಿನಿಮಾಗಳಲ್ಲಿ ಬಿಸಿ. ಇತ್ತೀಚೆಗಷ್ಟೇ ಓಟು ಎಂಬ ಒಂದು ಸಿನಿಮಾವನ್ನು ಕೂಡ ರಿಲೀಸ್ ಮಾಡಿದ್ರು. ಅದರ ಒಂದು ಓಡಾಟ ಪ್ರಚಾರದಲ್ಲಿಯೂ ಕೂಡ ಬ್ಯುಸಿಯಾಗಿದ್ರು. ಆ ಸಿನಿಮಾವನ್ನು ಕೂಡ ಫಸ್ಟ್ ಡೇ ಫಸ್ಟ್ ಅಭಿಮಾನಿಗಳ ಚಿತ್ತು ಕೂಡ ಸಿನಿಮಾ ನೋಡ್ತಾರೆ, ಚೆನ್ನಾಗಿತ್ತು.